ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ನಾವು ಎನ್ ಟಿ ಯುಜಿಸಿ ನೆಟ್ ಗಾಗಿ ಫಿಫ್ಟಿ ಎಂಸಿಕ್ಯೂ ಗಳನ್ನ ಕಮ್ಯುನಿಕೇಶನ್ ಯೂನಿಟ್ ಅನ್ನ ಕುರಿತು ಡಿಸ್ಕಶನ್ ಮಾಡ್ತಾ ಇದ್ದೀವಿ ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಎನ್ ಟಿ ಯು ಜಿ ನೆಟ್ ಎಕ್ಸಾಮ್ ಆರಂಭವಾಗಿದೆ ಯಾರೆಲ್ಲ ಅಪಿಯರ್ ಆಗ್ತಾ ಇದ್ದೀರಾ ನಿಮ್ಮ ಕ್ವಿಕ್ ರಿವಿಜನ್ ಸಲುವಾಗಿ ಈ ಒಂದು ಕೋರ್ಸ್ ಹೆಲ್ಪ್ಫುಲ್ ಆಗಿದೆ ಈ ಒಂದು ಕೋರ್ಸ್ ನಲ್ಲಿ ಟೀಚಿಂಗ್ ಅಂಡ್ ರಿಸರ್ಚ್ ಟು ಪೇಪರ್ ಒನ್ ಗಾಗಿ ನಾವು ಕಂಪ್ಲೀಟ್ ಸಿಲೆಬಸ್ ಮೇಲೆ ಐವತ್ತು ಮಾಕ್ ಟೆಸ್ಟ್ ಗಳನ್ನ ಕೊಡ್ತಾ ಇದೀವಿ ಫೈವ್ ತೌಸಂಡ್ ಪ್ಲಸ್ ಎಂ ಸಿಎಫ್ ಅನ್ನ ಕೊಡ್ತಾ ಇದ್ದೀವಿ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಆನ್ಸರ್ಸ್ ಅಂಡ್ ಎಕ್ಸ್ಪ್ಲೇಷನ್ ಅನ್ನ ನೀಡ್ತಾ ಇದೀವಿ ಕನ್ನಡ ಇಂಗ್ಲೀಷ್ ಹಿಂದಿ ಮೂರು ಲ್ಯಾಂಗ್ವೇಜ್ ಒಂದು ಕೋರ್ಸ್ ಲಭ್ಯವಿದೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ನಲ್ಲಿ ಸೊ ನೀವು ಏನಾದರೂ ಇಮಿಡಿಯೇಟ್ಲಿ ಜಾಯಿನ್ ಆದ್ರೆ ಈ ಮೂರು ದಿನದಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಗೆ ಒಂದು ಕೋರ್ಸ್ ಅನ್ನ ನಿಮಗೆ ಕೊಡ್ತಾ ಇದೀವಿ ಈ ಒಂದು ಕೋರ್ಸಿಗೆ ಜಾಯ್ನ್ ಆದ್ರೆ ಕೆಸೆಟ್ ಪೇಪರ್ ಒನ್ ಕೋರ್ಸ್ ನಿಮಗೆ ಉಚಿತವಾಗಿ ಸಿಗಲಿದೆ ಸೊ ನೀವು ಜಾಯ್ನ್ ಆಗಲು ಈ ನಂಬರ್ಸ್ಗೆ ಮೆಸೇಜ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು ಅದೇ ರೀತಿ ಪೇಪರ್ ಟೂ ಆಗಿ ಇಲ್ಲಿ ಕೊಟ್ಟಿರೋ ಎಲ್ಲ ವಿಷಯಗಳ ಮೇಲೆ ನೋಟ್ಸ್ ಆ್ಯಂಡ್ ಎಮ್ ಸಿ ಕ್ಯೂ ಸೆಟ್ ಅನ್ನು ಕೊಡ್ತಾ ಇದ್ದೀವಿ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು ಸೊ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕ್ರೀಡಾಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ ಜಾಯ್ನ್ ಆಗಿ ಎಸ್ ಹಾಗಾದ್ರೆ ಇವಾಗ ಎಮ್ ಸಿ ಕ್ಯೂ ಅವರಿಗೆ ಹೋಗೋಣ ದ ಫಸ್ಟ್ ಕ್ವಶನ್ ಇಸ್ ಡ್ಯಾಶ್ ಕಂಟೆಕ್ಸ್ಟ್ ರೆಫರ್ಸ್ ಟು ದ ರಿಲೇಷನ್ಶಿಪ್ ಬಿಟ್ವೀನ್ ದ ಸೆಂಡರ್ ಆ್ಯಂಡ್ ದ ರಿಸೀವರ್ డ్యాష్ విషయ కలు మొత్తం స్వీకరి నవిన సంబంధ సూచిస్తాయి ఆప్షన్ ఏ సోషియల్ ఆప్షన్ బి ఫిజికల్ ఆప్షన్ సి కల్చరల్ ఆప్షన్ డి క్రోనలజికల్ ఎస్ ఇన్ ద కంటెక్స్ట్ ఆఫ్ కమ్యునన్ ద సోషియల్ రిలేషన్షిప్ ఏ సోషల్ కంటెక్ట్స్ ఇట్ ఈస్ గోయింగ్ టు రెఫర్స్ రిలేషన్షిప్ బిట్వీన్ ద సెండర్ అండ్ ద రిసీవర్ యావ ఈ మెసేజన్న కలుహివరే మొత్త మెసేజన్న స్వీకరివర నడవే ఒక సమాజిక సంబంధ ఇతర సో సోషల్ కంటెక్ట్స్ రెఫర్స్ టు ద రిలేషన్షిప్ బిట్వీన్ ద సెండర్ అండ్ ది రిసీవర్ ద సోషల్ ఎన్వార్న్మెంట్ సోషల్ కంటెక్ట్స్ సోషో కల్చరల్ కంటెక్ట్స్ రెఫర్స్ టు ది ఇమిడియట్ ఫిజికల్ అండ్ సోషల్ సెట్టింగ్ ఇన్ విచ్ పీపల్ లీవ్ క్వశ్చన్ నంబర్ టూ ఇఫెక్టవ్ లసింగ్ ఇన్క్లూడ్స్ ఆప్షన్ ఏ ఫిల్టరింగ్ ఔట్ పాయింట్స్ ఆఫ్ డీసగ్రిమెంట్ ఆప్షన్ బి డిటేల్డ్ అనాలైసీస్ ఆప్షన్ సి అటాచింగ్ సబ్జెక్టవ్ మీనింగ్ టు అెసేజ్ ఆప్షన్ డి కన్ఫర్మింగ్ వన్స్ అండర్స్టాండింగ్ ఆఫ్ ఎ మెసేజ్ పరిణామకారి ఆలసికె ఏ ఒలగించే ಆಪ್ಷನ್ ಎ ಭಿನ್ನಾಭಿಪ್ರಾಯದ ಅಂಶಗಳನ್ನು ಫಿಲ್ಟರ್ ಮಾಡುವುದು ಆಪ್ಷನ್ ಬಿ ವಿವರವಾದ ವಿಶ್ಲೇಷಣೆ ಆಪ್ಷನ್ ಸಿ ಸಂದೇಶಕ್ಕೆ ವ್ಯಕ್ತಿನಿಷ್ಠ ಅರ್ಥವನ್ನು ಲಗತ್ತಿಸುವುದು ಆಪ್ಷನ್ ಡಿ ಸಂದೇಶದ ಬಗ್ಗೆ ಒಬ್ಬರ ತಿಳುವಳಿಕೆಯನ್ನು ದೃಢೀಕರಿಸುವುದು ಎಸ್ ಇಯರ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಎಸ್ ಇಫೆಕ್ಟಿವ್ ಲಿಸ್ನಿಂಗ್ ಮೀನ್ಸ್ ಕನ್ಫರ್ಮಿಂಗ್ ಒನ್ಸ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಎ ಮೆಸೇಜ್ ಸೊ ಸಂದೇಶದ ಬಗ್ಗೆ ಒಬ್ಬರ ತಿಳುವಳಿಕೆಯನ್ನು ದೃಢೀಕರಿಸುವುದು ಮೀನ್ಸ್ ವಿ ಆರ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ದ ಮೆಸೇಜ್ ಪ್ರಾಪರ್ಲಿ Question number three The communication cycle, the process of retranslation of signals into ideas is called encoding, decoding, response, feedback. chakra the Maru Anavadiswa Yes, the right answer is option B decoding. Decoding is the right answer. So the, in basic term human communicate through the process of encoding and decoding encoder is the person who is going to develop and send the message and the audience are decoder decodes audience are going to decode the message so decoding is the process of turning communication into thoughts question number 4 when we say that communication is intentional it means that option a sender consciously intends to affect the behavior of receiver of the message option b effective communication is a process of acting on information option c through speech ಕಮ್ಯುನಿಕೇಷನ್ ಪೀಪಲ್ ಮೇಕ್ ಸೆನ್ಸ್ ಆಫ್ ದ ವರ್ಲ್ಡ್ ಆಪ್ಷನ್ ಡಿ ನನ್ ಆಫ್ ದಿ ಅಬೋ ಸಮೂಹವನ್ನು ಉದ್ದೇಶಪೂರ್ವಕವಾಗಿದೆ ಎಂದು ನಾವು ಹೇಳಿದಾಗ ಇದರ ಅರ್ಥ ಆಪ್ಷನ್ ಎ ಕಳುಹಿಸುವರು ಪ್ರಜ್ಞಾಪೂರ್ವಕವಾಗಿ ಸಂದೇಶವನ್ನು ಸ್ವೀಕರಿಸುವವರ ವರ್ತನೆಯ ಮೇಲೆ ಪರಿಣಾಮ ಬೀರಲು ಉದ್ದೇಶಿಸಿದ್ದಾರೆ ಆಪ್ಷನ್ ಬಿ ಪರಿಣಾಮಕಾರಿ ಸಮೂಹವನ್ನು ಮಾಹಿತಿಯ ಮೇಲೆ ಕಾರ್ಯನಿರ್ವಹಿಸುವ ಪ್ರಕ್ರಿಯೆಯಾಗಿದೆ ಆಪ್ಷನ್ ಸಿ ಭಾಷಣ ಸಂವಹನದ ಮೂಲಕ ಜನರು ಪ್ರಪಂಚವನ್ನು ಅರ್ಥೈಸುತ್ತಾರೆ ಆಪ್ಷನ್ ಡಿ ಮೇಲ್ನ ಯಾವುದು ಅಲ್ಲ ಸೊ ವೆನ್ ವಿ ಸೇ ದಟ್ ಕಮ್ಯುನಿಕೇಷನ್ ಈಸ್ ಇಂಟೆನ್ಷನಲ್ ಇಟ್ ಮೀನ್ಸ್ ದಟ್ ಸೆಂಡರ್ ಕಾನ್ಸಿಯಸ್ಲಿ ಇಂಟೆನ್ಸ್ ಟು ಅಪೆಕ್ಟ್ ದ ಬಿಹೇವಿಯರ್ ಆಫ್ ದ ರಿಸೀವರ್ ಆಫ್ ದ ಮೆಸೇಜ್ ಸೆಂಡರ್ ಇಸ್ ಗೋಯಿಂಗ್ ಟು ಅಪೆಕ್ಟ್ ದ ಬಿಹೇವಿಯರ್ ಆಫ್ ದ ರಿಸೀವರ್ ಬೈ ಗಿವಿಂಗ್ ಮೆಸೇಜ್ ಸಮ್ನು ಉದ್ದೇಶ ಪೂರ್ವಕವಾಗಿದೆ ಅಂತಾರೆ ಅದರ ಅರ್ಥ ಇಲ್ಲಿ ಕಳುಹಿಸುವವರು ಮೆಸೇಜ್ ಅನ್ನು ಕಳುಹಿಸುವ ಪ್ರಜ್ಞಾಪೂರ್ವಕವಾಗಿ ಸ್ವೀಕರಿಸುವವರ ವರ್ತನೆಯ ಮೇಲೆ ಪರಿಣಾಮವನ್ನು ಬೀರಲು ಉದ್ದೇಶಿಸಿದ್ದಾರೆ ಎಂಬರ್ಥ ಕ್ವೆಶನ್ ನಂಬರ್ ಫೈವ್ ಇನ್ ಇಂಟರ್ಪರ್ಸನಲ್ ಕಮ್ಯುನಿಕೇಶನ್ ಇಥಿಕ್ಸ್ ಆರ್ పరస్పర సంవహణ నీతిశాస్త్రు ఆప్షన్ ఏ ఇంపార్టెంట్ ఆప్షన్ బి కమ్యునన్ బ్యారీయర్స్ ఆప్షన్ సి ఇన్ఇఫెక్టవ్ ఆప్షన్ డి నన్ ఆఫ్ ది బో ద రైట్ ఆన్సర్ ఈస్ ఆప్షన్ ఏ ఇంపార్టెంట్ ఇన్ ఇంటర్పర్స్నల్ కమ్యునన్ ఇథిక్స్ ఆర్ ఇంపార్టెంట్ పరస్పర సంవహణలో ఆవతిశాస్త్ర ప్రముఖ వారి ఇథికల్ ఇంటర్పర్స్నల్ కమ్యునన్ ఈస్ దాట్ ఇన్ ఎనిీ ఇంటరాక్షన్ బిట్వీన్ టూ పర్సన్ హ్యాస్ లాంగ్ యాజ్ వన్ ఆఫ్ దెమ్ హ్యాస్ ఎ గుడ్ పర్పస్ ಇಟ್ ವಿಲ್ ಬಿ ಕನ್ಸಿಡರ್ಡ್ ಆಸ್ ಎಥಿಕಲ್ ಇಂಟರ್ಪರ್ಸ್ನಲ್ ಕಮ್ಯುನಿಕೇಷನ್ ಕ್ವೆಶನ್ ನಂಬರ್ ಸಿಕ್ಸ್ ಹೂ ಅಮಂಗ್ ದ ಫಾಲೋವಿಂಗ್ ಯರ್ ಸ್ಟೇಟೆಡ್ ದಟ್ ಪೀಪಲ್ ನೋ ಈಚ್ ಅದರ್ ಆ್ಯಂಡ್ ದೆಮ್ ಸೆಲ್ಸ್ ಓನ್ಲಿ ಥ್ರೂ ಕಮ್ಯುನಿಕೇಷನ್ ಈ ಕೆಳಗಿನಗಳಲ್ಲಿ ಯಾರು ಪರಸ್ ಜನರು ಪರಸ್ಪರ ತಮ್ಮನ್ನು ತಾವು ಸಂವಹನದ ಮೂಲಕ ಮಾತ್ರ ತಿಳಿದಿದ್ದಾರೆ ಅಂತ ಹೇಳಿದ್ದಾರೆ ಜಾರ್ಜ್ ಹರ್ಬರ್ಟ್ ಮೀರ್ ಮಹಾತ್ಮ ಗಾಂಧಿ ಮಾರ್ಟಿನ್ ಲೂಥರ್ ಕಿಂಗ್ ಮೇಲಿನ ಯಾವುದೂ ಅಲ್ಲ ಇ ಆರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಜಾರ್ಜ್ ಹರ್ಬರ್ಟ್ ಮೀರ್ సో అకార్డింగ్ టు హిమ్ పీపల్ నో ఈచ్ అదర్ ఓన్లీ త్రూ కమ్యునికేషన్ జార్జ్ హల్బర్ట్ ప్రకారం జనరు పరస్పర ఈ సంవనదే ఒక్క క్వశ్చన్ నంబర్ సెవెన్ ద మెయిన్ అజంప్షన్ ఆఫ్ ప్రైమసి ఎఫెక్ట్ ఈస్ ద మోస్ట్ ఇన్ఫార్మేషన్ ఈస్ ఆల్వేస్ దట్ కమ్స్ ఫస్ట్ ఆప్షన్ బి ద మోస్ట్ ఇంపార్టెంట్ ఇంపార్టెంట్ పీస్ ఆఫ్ ఇన్ఫార్మేషన్ కమ్స్ ఇన్ ద లాస్ట్ ಆಪ್ಷನ್ ಸಿ ದ ಡಿಗ್ರಿ ಆಫ್ ಇಂಪಾರ್ಟೆನ್ಸ್ ಡಿಪೆಂಡ್ಸ್ ಅಪಾನ್ ದ ಸಿಚುವೇಶನ್ ಆಪ್ಷನ್ ಡಿ ಆಲ್ ಪೀಸಸ್ ಆಫ್ ಇನ್ಫಾರ್ಮೇಷನ್ ಕ್ಯಾರಿ ದ ಸೇಮ್ ಎಫೆಟ್ ಪ್ರಾಮುಖ್ಯತೆ ಪರಿಣಾಮ ಪ್ರೈಮಸಿ ಎಫೆಕ್ಟ್ನ ಮುಖ್ಯ ಉದ್ದೇಶ ಅಂದರೆ ಹೆಚ್ಚಿನ ಮಾಹಿತಿ ಯಾವಾಗಲೂ ಮೊದಲು ಬರುತ್ತದೆ ಹೆಚ್ಚಿನ ಮಾಹಿತಿಯು ತುಣುಕು ಕೊನೆಯದಾಗಿ ಬರುತ್ತದೆ ಪ್ರಾಮುಖ್ಯತೆಯ ಮಟ್ಟ ಪರಿಸ್ಥಿತಿಯನ್ನು ಅವಲಂಬಿಸಿರುತ್ತದೆ ಮಾಹಿತಿ ಎಲ್ಲ ತುಣುಕುಗಳಿಗೆ ಒಂದೇ ತೂಕವನ್ನು ಹೊಂದಿರುತ್ತದೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಇ ಪ್ರೈಮಸಿ ಎಫೆಕ್ಟ್ ಇಟ್ ಇಸ್ ಮೋಸ್ಟ್ ಇನ್ಫಾರ್ಮೇಷನ್ ಇಸ್ ಆಲ್ವೇಸ್ ದಟ್ ಕಮ್ಸ್ ಫಸ್ಟ್ ಹೆಚ್ಚಿನ ಮಾಹಿತಿ ಯಾವಾಗಲೂ ಮೊದಲು ಬರುತ್ತದೆ ಕ್ವೆಶನ್ ನಂಬರ್ ಏಟ್ ದಿ ಕಮ್ಯುನಿಕೇಟೆಡ್ ನಾಲೆಜ್ ಇನ್ ಅ ಕ್ಲಾಸ್ ರೂಮ್ ಇಸ್ ಕನ್ಸಿಡರ್ಡ್ ಆಸ್ ಇನ್ಫಾರ್ಮೇಷನ್ ಪವರ್ ನಾನ್ ಪರ್ವೆಸಿವ್ ಕಮ್ಯುನಿಕೇಶನ್ ಲಿಮಿಟೆಡ್ ಜಜ್ಮೆಂಟ್ ಕಲ್ಚರಲ್ ಕ್ಯಾಪಿಟಲ್ ತರಗತಿಯಲ್ಲಿ ಸಮೂಹನ ಜ್ಞಾನವನ್ನು ಹೀಗೆ ಪರಿಗಣಿಸಲಾಗ್ತಾ ಇದೆ మాహితీయ శక్తి వ్యాపక వల్ల సంవన సీమత తీర్పు సాంస్కృతిక బండవాళ ద రైట్ ఆన్సర్ ఈస్ ఆప్షన్ డి కల్చరల్ క్యాపిటల్ సాంస్కృతిక బండవాళ క్వెష్న్ నంబర్ నైన్ ద పర్సన్ హూ ట్రాన్స్మిట్స్ ద మెసేజ్ ఈస్ కార్డ్ సందేశా రవాణ వ్యక్తింత కీ చ సెండర్ రిసీవర్ రెస్పాన్స్ ఎస్ యూ ద రైట్ ఆన్సర్ ఈస్ ఆప్షన్ బి ಸೆಂಟರ್ ದ ಪರ್ಸನ್ ಹೂ ಗೋಯಿಂಗ್ ಟು ಸೆಂಡ್ ದ ಮೆಸೇಜ್ ನೋನ್ ಆಸ್ ದಿ ಸೆಂಡರ್ ಯಾರು ಮಾಹಿತಿಯನ್ನು ರವಾನೆ ಮಾಡ್ತಾ ಇದ್ದಾರೆ ಅವರಿಗೆ ನಾವು ಸೆಂಡರ್ ಕಳುಹಿಸುವವರು ಅಂತ ಹೇಳ್ತಾ ಇದ್ದೀವಿ ದ ಪರ್ಸನ್ ಹೂ ಟ್ರಾನ್ಸ್ಮಿಟ್ ದ ಮೆಸೇಜ್ ಟು ದ ಅದರ್ ಪರ್ಸನ್ ಇಸ್ ಕಾಲ್ಡ್ ಸೆಂಡರ್ ದ ಪರ್ಸನ್ ಹೂ ಇಸ್ ಗೋಯಿಂಗ್ ಟು ರಿಸೀವ್ ರಿಸೀವ್ ದ ಮೆಸೇಜ್ ಇಸ್ ನೋನ್ ಆಸ್ ದಿ ರಿಸೀವರ್ ಕ್ವೆಶನ್ ನಂಬರ್ ಟೆನ್ ಎಮೋಷನ್ಸ್ ಆರ್ ಸಾರಿ ಎಮೋಟಿಕಾನ್ಸ್ ಆರ್ ಆಪ್ಷನ್ ಎ ಎಮೋಷನಲ್ ಕಾನ್ಫರೆನ್ಸ್ ಆಪ್ಷನ್ ಬಿ ಸ್ಪೆಸಿಫಿಕಲಿ ಎಕ್ಸ್ಪ್ರೆಸಿವ್ ಬಾಡಿಲಿ ಜೆಸ್ಟರ್ಸ್ ಆಪ್ಷನ್ ಸಿ ಎಮೋಷನಲ್ ಕ್ವರೀಸ್ ಆಪ್ಷನ್ ಡಿ ಟೈಪ್ಡ್ ಸಿಂಬಲ್ಸ್ ದ್ಯಾಟ್ ಕಮ್ಯುನಿಕೇಟ್ ಪೇಶಿಯಲ್ ಎಕ್ಸ್ಪ್ರೆಷನ್ಸ್ ಎಂದರೆ ಭಾವನಾತ್ಮಕ ಸಮಾವೇಶಗಳು ನಿರ್ದಿಷ್ಟವಾಗಿ ಅಭಿವ್ಯಕ್ತಿಗೊಳಿಸುವ ದೈಹಿಕ ಸನ್ನೆಗಳು ಭಾವನಾತ್ಮಕ ಪ್ರಶ್ನೆಗಳು ಮುಖದ ಅಭಿವ್ಯಕ್ತಿಗಳನ್ನು ಸಂವಹನ ಮಾಡುವ ಟೈಪ್ ಮಾಡಿದ ಚಿಹ್ನೆಗಳು ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಎಮೋಟಿಕಾನ್ಸ್ ಆರ್ ಟೈಪ್ಡ್ ಸಿಂಬಲ್ಸ್ ದ್ಯಾಟ್ ಕಮ್ಯುನಿಕೇಟ್ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಮುಖದ ಅಭಿವ್ಯಕ್ತಿಗಳನ್ನು ಸಂವಹನ ಮಾಡುವ ಟೈಪ್ ಮಾಡಲಾದ ಚಿಹ್ನೆಗಳು ಕ್ವೆಶನ್ ನಂಬರ್ ಎಲೆವೆನ್ ಅ ಹೈ ಕಂಟೆಕ್ಸ್ಟ್ ಕಲ್ಚರ್ ಈಸ್ ಒನ್ ವೇರ್ ಮಚ್ ಆಫ್ ದ ಇನ್ಫಾರ್ಮೇಶನ್ ಈಸ್ ಅಬೌಟ್ ದ ಕಂಟೆಕ್ಸ್ಟ್ ಆರ್ ಅಬೌಟ್ ದ ಪರ್ಸನ್ ಮಚ್ ಆಫ್ ದ ಇನ್ಫಾರ್ಮೇಷನ್ ಈಸ್ ಸ್ಪೋಕನ್ ಮೋಸ್ಟ್ ಪೀಪಲ್ ಯೂಸ್ ಸೈನ್ ಲ್ಯಾಂಗ್ವೇಜ್ ಮಚ್ ಆಫ್ ದ ಇನ್ಫಾರ್ಮೇಶನ್ ಈಸ್ ಅನ್ಸ್ಪೋಕನ್ ಇಸ್ ಕಂಟೆಕ್ಸ್ಟ್ ಕಲ್ಚರ್ ಇಟ್ ಈಸ್ ಒನ್ ಮಚ್ ಆಫ್ ದ ಇನ್ಫಾರ್ಮೇಷನ್ ಈಸ್ ಅನ್ಸ್ಪೋಕನ್ ಸೊ ಇಲ್ಲಿ ಕ ಹೈ ಕಂಟೆಕ್ಸ್ಟ್ ಕಲ್ಚರ್ ಉನ್ನತ ಸಂದರ್ಭ ಸಂಸ್ಕೃತಿ ಅಂತಂದರೆ ಹೆಚ್ಚಿನ ಮಾಹಿತಿಯನ್ನು ಹೇಳಲಾಗುವುದಿಲ್ಲ Question number 12. Leakage cues refers to option A, facial expression that people have misread. Option B, one of the characteristic styles of facial expressions. Option C, unintended signs of how a person really feels. Option D, a technique employed by professional actors. ಲೀಕೇಜ್ ಕ್ಯೂ ಅಂತ ಅಂದರೆ ಜನರು ತಪ್ಪಾಗಿ ಓದಿದ ಮುಖದ ಅಭಿವ್ಯಕ್ತಿಗಳು ಮುಖದ ಅಭಿವ್ಯಕ್ತಿಗಳ ವಿಶಿಷ್ಟ ಶೈಲಿಗಳಲ್ಲಿ ಒಂದಾಗಿದೆ ಒಬ್ಬ ವ್ಯಕ್ತಿಯು ನಿಜವಾಗಿಯೂ ಹೇಗೆ ಭಾವಿಸುತ್ತಾನೆ ಎಂಬುದರ ಅನಪೇಕ್ಷಿತ ಚಿಹ್ನೆಗಳು ವೃತ್ತಿಪರ ನಟರು ಬಳಸುವ ತಂತ್ರ ಎಸ್ ಲೀಕೇಜ್ ಕ್ಯೂಸ್ ಇಟ್ ರೆಫರ್ಸ್ ಟು ದಿ ಅನ್ಇಂಟೆಂಡೆಡ್ ಸೈನ್ಸ್ ಆಫ್ ಹೌ ಅ ಪರ್ಸನ್ ರಿಯಲಿ ಫೀಲ್ಸ್ ಒಬ್ಬ ವ್ಯಕ್ತಿ ನಿಜವಾಗಿಯೂ ಹೇಗೆ ಭಾವಿಸುತ್ತಾನೆ ಎಂಬುದರ ಅನಪೇಕ್ಷಿತ ಚಿಹ್ನೆಗೆ ನಾವು ಏನಂತ ಇದ್ದೀವಿ ಲೀಕೇಜ್ ಕ್ಯೂಸ್ ಕ್ವೆಶನ್ ನಂಬರ್ ತರ್ಟೀನ್ వెన్ వి ట్రై టు ఆర్గనైజ్ డిటేల్స్ ఇన్ అవర్ మైండ్ వి ఆర్ సీకింగ్ టు ఆప్షన్ ఏ ప్రొడ్యూస్ న్యూ ఐడియాస్ ఇన్ అవర్ మైండ్ ఆప్షన్ బి ప్రోసెస్ కంప్లె కాంప్లెక్స్ ఇన్ఫార్మేషన్ అండ్ దెన్ కెటరైజ్ ఇట్ ఆప్షన్ సి కెటగరైజ్ డిఫికల్ట్ అండ్ ఈజీ పీసస్ ఆఫ్ ఇన్ఫార్మేషన్ ఆప్షన్ డి ప్రొసెస్ సింపల్ ఇన్ఫార్మేషన్ అండ్ కెటగరైజ్ నా మనస్సిన వివరం సంఘటనలు ప్రయత్న ఏనన్నా బయస్తావి నమ్మ మనస్సిన ఆలోచన హుట్టీ ಸಂಕೀರ್ಣ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸಿ ನಂತರ ಅದನ್ನು ವರ್ಗೀಕರಣ ಮಾಡ್ತೀವಿ ಕಷ್ಟಕರವಾದ ಮತ್ತು ಸುಲಭವಾದ ಮಾಹಿತಿಯ ವರ್ಗಗಳನ್ನು ವರ್ಗೀಕರಿಸ್ತೀವಿ ಸರಳ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸಿ ವರ್ಗೀಕರಣ ಮಾಡ್ತಾ ಇದ್ದೀವಿ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ವೆನ್ ವಿ ಆರ್ ಗೋಯಿಂಗ್ ಟು ಆರ್ಗನೈಸ್ ಡಿಟೇಲ್ಸ್ ಇನ್ ಅವರ್ ಮೈಂಡ್ ವಿ ಸೀಕ್ ಪ್ರೊಸೆಸ್ ಕಾಂಪ್ಲೆಕ್ಸ್ ಇನ್ಫಾರ್ಮೇಷನ್ ಆ್ಯಂಡ್ ದೆನ್ ಇಟ್ ಸೊ ಯಾವಾಗ ಮನಸ್ಸಿನಲ್ಲಿ ವಿವರಣಗಳನ್ನು ವಿವರಣೆಗಳನ್ನು ಸಂಘಟನೆ ಮಾಡ್ತಾ ಇದ್ದೀವಿ ಅದರ ಅರ್ಥ ಸಂಕೀರ್ಣ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸಿ ನಂತರ ಅದನ್ನು ವರ್ಗೀಕರಿಸ್ತೀವಿ క్వశ్చన్ నంబర్ ఫోర్టన్ విచ్ ఆఫ్ ద ఫలోవింగ్ క్యాన్ హెల్ప్ ద మోస్ట్ ఇన్ ఎన్హాన్సింగ్ ద ఇఫెక్టవ్నెస్ ఆఫ్ ఆక్టవ్ లీస్నింగ్ డెవలపింగ్ అపతి విత్ ద సెంటర్ డెవలపింగ్ అ సమ్ టు మినీమైజ్ ద నైస్ ఇన్ ద ఏరియా పేయింగ్ అటెన్షన్ టు ద బాడీ ల్యాంగ్వేజ్ ఆఫ్ ద సెంటర్ డెవలపింగ్ ఎంపతి విత్ ద సెంటర్ సక్రియ ఆలసికయ పరిణామకారిత్వం హెచ్చు ఈ కళగిన యాదు సహాయ ಕಳುಹಿಸುವವರೊಂದಿಗೆ ನಿರಾಸಕ್ತಿ ಬೆಳೆಸುವುದು ಪ್ರದೇಶದಲ್ಲಿನ ಶಬ್ದವನ್ನು ಕಡಿಮೆ ಮಾಡಲು ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುವುದು ಕಳುಹಿಸುವವರ ದೇಹ ಭಾಷೆಗೆ ಗಮನ ಕೊಡುವುದು ಕಳುಹಿಸುವವರೊಂದಿಗೆ ಅನುಭೂತಿಯನ್ನು ಬೆಳೆಸುವುದು ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಡೆವಲಪಿಂಗ್ ಎಂಪತಿ ವಿತ್ ದ ಸೆಂಡರ್ ಕಳುಹಿಸುವವರೊಂದಿಗೆ ಅನುಭೂತಿಯನ್ನು ಬೆಳೆಸುವುದು ಕ್ವೆಶನ್ ನಂಬರ್ ಫಿಫ್ಟೀನ್ ಇಫ್ ಅ ಸ್ಟೂಡೆಂಟ್ ರೈಸಸ್ ಅ ಹ್ಯಾಂಡ್ ಟು ಸ್ಪೀಕ್ ಇನ್ ದ ಕ್ಲಾಸ್ ದ ಪರ್ಸನ್ ಈಸ್ ಯೂಸಿಂಗ್ ತರಗತಿಯಲ್ಲಿ ಮಾತನಾಡಲು ವಿದ್ಯಾರ್ಥಿಯು ಕೈ ಎತ್ತಿದರೆ ವ್ಯಕ್ತಿ ಏನನ್ನ ಬಳಸ್ತಾ ಇದ್ದಾನೆ modifier emblem regulator display the right answer is option b emblem so emblems are non verbal signals that can generally translated directly into words question number 16 a classification of body movements is called deya chalanegala karita de emblem non verbal displays kinesics the right answer is option d kinesics క్వశ్చన్ నంబర్ సెవెంటీన్ ఫిగర్ ఆర్ట్ ద కంపొనెంట్స్ ఆఫ్ నాన్ వర్బల్ కమ్యునికేషన్ ఇన్ అ క్లాస్ రూమ్ ఫ్రమ్ ద ఫ లలోోవింగ్ కే తరగతి శబ్దరహిత సంవహద అంశ కంహిడి ఇస్ నాన్ వర్బల్ కమ్యునన్ ఇన్ క్లాస్ రూమ్ ఆప్షన్ ఏ ఫేషియల్ ఎక్స్ప్రెషన్ కల్చరల్ స్పేస్ అండ్ సిటింగ్ అరేంజ్మెంట్ ఆప్షన్ బి స్పీడ్ ఆఫ్ అటరన్స్ ఫీల్ గుడ్ ప్యాక్టర్ అండ్ ఆప్షన్ సి హై సౌండ్ ఫిజికల్ అంబియన్స్ అండ్ టీచర్ లర్న్ డెన్స్ ऑप्शन डी फेशियल एक्सप्रेशन काइनेसिक्स एंड पर्सनल स्पेस द राइट आंसर इज ऑप्शन डी काइनेसिक्स एक्सप्रेशन काइनेसिक्स एंड पर्सनल स्पेस मुखय हावभाव व्यक्ति काइनेसिक्स मते व्यक्तिगत स्थला क्वेश्चन नंबर 18 द गोल ऑफ परसेप्शन चेकिंग इज ग्रही के परिसीलेनीय गुरी ऑप्शन ए कंफर्मेशन ಆಪ್ಷನ್ ಬಿ ಕಲ್ಚರಲ್ ಸೆನ್ಸಿಟಿವಿಟಿ ಆಪ್ಷನ್ ಸಿ ಟು ಫರ್ದರ್ ಎಕ್ಸ್ಪ್ಲೋರ್ ದ ಥಾಟ್ಸ್ ಆ್ಯಂಡ್ ಫೀಲಿಂಗ್ಸ್ ಆಫ್ ಅದರ್ಸ್ ಆಪ್ಷನ್ ಡಿ ಕಂಟ್ರೋಲ್ ದ ಗೋಲ್ ಗೋಲ್ ಆಫ್ ಪರ್ಸೆಪ್ಷನ್ ಈಸ್ ಟು ಫರ್ದರ್ ಎಕ್ಸ್ಪ್ಲೋರ್ ದ ಥಾಟ್ಸ್ ಆ್ಯಂಡ್ ಫೀಲಿಂಗ್ಸ್ ಆಫ್ ಅದರ್ಸ್ ಗ್ರಹಿಕೆ ಪರಿಶೀಲನೆ ಗುರಿ ಏನಂತಂದರೆ ಇತರರ ಆಲೋಚನೆಗಳು ಮತ್ತು ಭಾವನೆಗಳನ್ನು ಅನ್ವೇಷಿಸುವುದು ಕ್ವೆಶನ್ ನಂಬರ್ ನೈನ್ಟೀನ್ ಕಮ್ಯುನಿಕೇಷನ್ ವಿಲ್ ಬಿ ಎಫೆಕ್ಟಿವ್ ಇಫ್ ಇಟ್ ಈಸ್ ಡೆಲಿವರ್ಡ್ ಸ್ಲೋಲಿ ಆ್ಯಂಡ್ ಕ್ಲಿಯರ್ಲಿ ಡೆಲಿವರ್ಡ್ ಯೂಸಿಂಗ್ ಅಪ್ರೋಪ್ರಿಯೇಟ್ ಮೀಡಿಯಾ ರಿಸೀವ್ಡ್ ಐ ಇಂಟೆಂಡೆಡ್ ಬೈ ಮೆಸೇಜ್ ಬೈ ಸೆಂಡರ್ ರಿಸೀವ್ಡ್ ಇಮಿಡಿಯೆಟ್ಲಿ ಸೊ ವೆನ್ ವಿಲ್ ವೆನ್ ವಿಲ್ ದ ಕಮ್ಯುನಿಕೇಶನ್ ಎಫೆಕ್ಟಿವ್ ವೆನ್ ರಿಸೀವ್ ರಿಸೀವ್ಡ್ ಇಟ್ ಈ ರಿಸೀವ್ ರಿಸೀವ್ಡ್ ಐ ಇಂಟೆಂಡೆಡ್ ಬೈ ದಿ ಮೆಸೇಜ್ ಸೊ ವೆನ್ ದ ರಿಸೀವರ್ ಇಸ್ ಗೋಯಿಂಗ್ ಟು ರಿಸೀವ್ ದ ಮೆಸೇಜ್ ಆ್ಯಂಡ್ ಈ ಇಸ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ದ ಗೋಲ್ ಏಮ್ ಆಫ್ ದ ಸೆಂಡರ್ ಇಟ್ ಈಸ್ ನೋನ್ ಆಸ್ ದಿ ಎಫೆಕ್ಟಿವ್ ಕಮ್ಯುನಿಕೇಷನ್ ಯಾವಾಗ ರಿಸೀವರ್ ಸರಿಯಾದ ಮಾಹಿತಿಯನ್ನು ರಿಸೀವ್ ಮಾಡ್ತಾ ಇದ್ದಾರೆ ಅದನ್ನು ನಾವು ಪರಿಣಾಮಕಾರಿ ಸಂವನ್ನಂತ ಹೇಳ್ತಾ ಇದ್ದೀವಿ Question number 20. Context refers to the similarity of backgrounds between the sender and the receiver. Physical, social, chronological, cultural. The right answer is cultural. Sanskritika. Question number 21. Assertion is teacher communication is central to classroom management. Reason is teacher communication behaviors should not be used to regulate the classroom behavior of students. ಎಸ್ ಪ್ರತಿಪಾದನೆ ತರಗತಿಯ ನಿರ್ವಹಣೆಗೆ ಶಿಕ್ಷಕರ ಸಂವಹನ ಕೇಂದ್ರವಾಗಿದೆ ಕಾರಣ ವಿದ್ಯಾರ್ಥಿಗಳ ನಡವಳಿಕೆಯನ್ನು ನಿಯಂತ್ರಿಸಲು ಶಿಕ್ಷಕರ ಸಂವಹನ ನಡವಳಿಕೆಗಳನ್ನು ಬಳಸಬಾರ್ದು ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಈಸ್ ಟ್ರೂ ಬಟ್ ಆರ್ ಇಸ್ ಫಾಲ್ಸ್ ಬಿಕಾಸ್ ಟೀಚರ್ ಕಮ್ಯುನಿಕೇಶನ್ ಇಸ್ ಸೆಂಟ್ರಲ್ ಟು ದ ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್ ದಿಸ್ ಇಸ್ ಕರೆಕ್ಟ್ ತರಗತಿಯ ನಿರ್ವಹಣೆಗೆ ಶಿಕ್ಷಕರ ಸಂವಹನ ಕೇಂದ್ರವಾಗಿದೆ ಬಹಳ ಮುಖ್ಯವಾದಕ್ಕೆ ಸರಿಯಾಗಿದೆ ಬಟ್ ರೀಸನ್ ಟೀಚರ್ ಕಮ್ಯುನಿಕೇಷನ್ ಬಿಹೇವಿಯರ್ ಶುಡ್ ನಾಟ್ ಬಿ ಯೂಸ್ಡ್ ಟು ರೆಗ್ಯುಲೇಟ್ ದ ಕ್ಲಾಸ್ ರೂಮ್ ಬಿಹೇವಿಯರ್ ದಿಸ್ ಇಸ್ ರಾಂಗ್ ಇಯರ್ ಕ್ವೆಶನ್ ನಂಬರ್ ಟ್ವೆಂಟಿ ಟು ವಿಚ್ ಆಫ್ ದ ಫಾಲೋವಿಂಗ್ ಈಸ್ ಆಲ್ಸೋ ಟರ್ಮ್ಡ್ ಆಸ್ ಮೀಡಿಯೇಟೆಡ್ ಕಮ್ಯುನಿಕೇಷನ್ ಕೆಳಗಿನವ್ ಯಾವುದನ್ನು ಮಧ್ಯಸ್ಥ ಸಮವನ ಅಂತ ಕರಿತಾ ಇದ್ದೀವಿ ಆಪ್ಷನ್ ಎ ಇಂಟ್ರಾ ಪರ್ಸ್ನಲ್ ಕಮ್ಯುನಿಕೇಷನ್ ಆಪ್ಷನ್ ಬಿ ಇಂಟರ್ ಪರ್ಸ್ನಲ್ ಕಮ್ಯುನಿಕೇಷನ್ ಆಪ್ಷನ್ ಸಿ ಗ್ರೂಪ್ ಕಮ್ಯುನಿಕೇಷನ್ ಆಪ್ಷನ್ ಡಿ ಮಾಸ್ ಕಮ್ಯುನಿಕೇಷನ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಮಾಸ್ ಕಮ್ಯುನಿಕೇಷನ್ ಮಾಸ್ ಕಮ್ಯುನಿಕೇಷನ್ ಈಸ್ ಆಲ್ಸೋ ನೋನ್ ಆಸ್ ದಿ ಮೀಡಿಯೇಟೆಡ್ ಕಮ್ಯುನಿಕೇಷನ್ ಸಮೂಹ ಸಮವನವನ್ನು ಮೀಡಿಯೇಟೆಡ್ ಕಮ್ಯುನಿಕೇಷನ್ ಅಂತ ಕರಿತೀವಿ ಕ್ವೆಶನ್ ನಂಬರ್ ಟ್ವೆಂಟಿ ತ್ರೀ ಇನ್ ಮಾಸ್ ಕಮ್ಯುನಿಕೇಷನ್ ಸೆಲೆಕ್ಟಿವ್ ಪರ್ಸೆಪ್ಷನ್ ಇಸ್ ಡಿಪೆಂಡೆಂಟ್ ಆನ್ ದ ರಿಸೀವರ್ಸ್ ಆಪ್ಷನ್ ಎ ಕಾಂಪಿಟನ್ಸ್ ಆಪ್ಷನ್ ಬಿ ಪ್ರೀಡಿಸ್ಪೊಸಿಷನ್ ಆಪ್ಷನ್ ಸಿ ರಿಸಿಪ್ಟ್ ರಿಸಿಪ್ಟಿವಿಟಿ ಆಪ್ಷನ್ ಡಿ ಎತ್ನಿಸಿಟಿ ಸಾಮೂಹಿಕ ಸಂವಹನದಲ್ಲಿ ಆಯ್ದ ಗ್ರಹಿಕೆ ಸ್ವೀಕರಿಸುವ ಮೇಲೆ ಅವಲಂಬಿತವಾಗಿರುತ್ತದೆ ಸಾಮರ್ಥ್ಯ ಪೂರ್ವ ಇತ್ಯರ್ಥ ಗ್ರಹಿಸುವಿಕೆ ಜನಾಂಗೀಯತೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ರಿಸಿಪ್ಟಿವಿಟಿ ಗ್ರಹಿಸುವಿಕೆ

ಕ್ವೆಶನ್ ನಂಬರ್ ಟ್ವೆಂಟಿ ಫೈವ್ ಟೆಲಿಫೋನ್ ಈಸ್ ಅನ್ ಎಕ್ಸಾಂಪಲ್ ಆಫ್ ದೂರವಾಣಿ ಯಾವುದಕ್ಕೆ ಉದಾಹರಣೆ ಆಗಿದೆ ಲೀನಿಯರ್ ಕಮ್ಯುನಿಕೇಷನ್ ನಾನ್ ಲೀನಿಯರ್ ಕಮ್ಯುನಿಕೇಷನ್ ಸರ್ಕ್ಯುಲರ್ ಕಮ್ಯುನಿಕೇಷನ್ ಮೆಕನೈಸ್ಡ್ ಕಮ್ಯುನಿಕೇಷನ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಟೆಲಿಫೋನ್ ಇಟ್ ಈಸ್ ಅನ್ ಎಕ್ಸಾಂಪಲ್ ಆಫ್ ಲೀನಿಯರ್ ಕಮ್ಯುನಿಕೇಷನ್ ದೂರವಾಣಿ ಒಂದು ಲೀನಿಯರ್ ಕಮ್ಯುನಿಕೇಷನ್ ಆಗಿದೆ ಕ್ವೆಶನ್ ನಂಬರ್ ಟ್ವೆಂಟಿ ಸಿಕ್ಸ್ ಬ್ರೇಕ್ ಡೌನ್ ಇನ್ ವರ್ಬಲ್ ಕಮ್ಯುನಿಕೇಶನ್ ಇಸ್ ಡಿಕ್ರೈ ಡಿಸ್ಕ್ರೈಬ್ ಆಸ್ ಮೌಖಿಕ ಸಂವಹನದಲ್ಲಿ ವಿಘಟನೆಯನ್ನು ಏನಂತ ಕರಿತಾ ಇದ್ದೀವಿ ಶಾರ್ಟ್ ಸರ್ಕ್ಯೂಟ್ ಕಾಂಟ್ರಾಡಿಕ್ಷನ್ ಅನ್ಇರ್ನೆಸ್ ಎಂಟ್ರೋಪಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಎಂಟ್ರೋಪಿ ಕ್ವೆಶನ್ ನಂಬರ್ ಟ್ವೆಂಟಿ ಸೆವೆನ್ ಆರ್ಗನೈಜೇಷನಲ್ ಕಮ್ಯುನಿಕೇಶನ್ ಕ್ಯಾನ್ ಆಲ್ಸೋ ಬಿ ಇಕ್ವೇಟೆಡ್ ವಿತ್ ಸಾಂಸ್ಕೃತಿಕ ಸಂವಹನವನ್ನು ಏನಂತ ಕರಿತಾ ಇದ್ದೀವಿ ಇಂಟ್ರಾ ಪರ್ಸ್ನಲ್ ಕಮ್ಯುನಿಕೇಶನ್ ಇಂಟರ್ ಕಮ್ಯುನಿಕೇಷನ್ ಗ್ರೂಪ್ ಕಮ್ಯುನಿಕೇಶನ್ ಮಾಸ್ ಕಮ್ಯುನಿಕೇಷನ್ Yes, the organizational communication it is also known as the group communication. Communication in small groups consists of three or more people who share a common goal and communicate collectively to achieve it. It is known as the small group communication. Question number 28: Communication via new media such as computers, teleshopping, internet, and mobile telephony is termed as. ఎస్ కంప్యూటర్ టెలిషాపింగ్ ఇంటర్నెట్ మొబైల్ టెలిఫోన్ అంత వసమల మూలక సంవన ఏనంతా కరీతీ ఎంటర్టైన్మెంట్ ఇంటర్యాక్టీ కమ్యునన్ డెవలప్మెంట్ కమ్యునికేషన్ కమ్యునిటేరియన్ ద రైట్ ఆన్సర్ ఈస్ ఆప్షన్ బి ఇంటర్యాక్టీవ్ కమ్యునికేషన్ సంవదాత్మక సంవహన ఇంటర్యాక్టవ్ కమ్యునికేషన్ ఈస్ అన్ ఎక్స్చేంజ్ ఆఫ్ ఐడియాస్ విర్ బోత్ పార్టిసిపేట్స్ వెదర్ హ్యూమన్ ఆర్ మషీన్ ఆర్ ఆర్ట్ ఫార్మ్ ఆర్ ఆక్టవ్ అండ్ క్యాన్ హ్ అన్ ఎఫెక్ట్ ఆన్ వన్ అనదర్ इट इसमिके फ्लो आफ इनफरमेशन ये दिसंबर यर् क्वेश्चन नंबर ट्वेंटी नई इंटरपर्सनल कम्युनिकेशन आकर्स ओनली वेसन एक्सचेज विथ अनादर वन आज यूनिक इंडिविजुअल अ लारज नंबर आफ पीपल आर् कम्युनिकेटिंग विथ अदर एट देम टाइम ओनली फ्रेंड्स आर् टाकिंग नफ दू परस्पर समझे संभव है ಒಬ್ಬ ವ್ಯಕ್ತಿಯು ಅನನ್ಯ ವ್ಯಕ್ತಿಯಾಗಿ ಇನ್ನೊಬ್ಬರೊಂದಿಗೆ ಕಲ್ಪನೆಯನ್ನು ವಿನಿಮಯ ಮಾಡಿಕೊಳ್ಳುತ್ತಾನೆ ಒಂದೇ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಪರಸ್ಪರ ಸಂವಹನ ನಡೆಸುತ್ತಿದ್ದಾರೆ ಸ್ನೇಹಿತರು ಮಾತ್ರ ಮಾತನಾಡುತ್ತಿದ್ದಾರೆ ಮೇಲಿನ ಹೌದು ಅಲ್ಲ ದ ರೈಟ್ ಆನ್ಸರ್ ಇಸ್ ಇಂಟರ್ ಪರ್ಸನಲ್ ಕಮ್ಯುನಿಕೇಶನ್ ಟೇಕ್ಸ್ ಪ್ಲೇಸ್ ವೆನ್ ಅ ಪರ್ಸನ್ ಎಕ್ಸ್ಚೇಂಜಸ್ ಐಡಿಯಾ ವಿತ್ ಅನದರ್ ಆಸ್ ಅ ಯುನೀಕ್ ಇಂಡಿವಿಜುವಲ್ ಯಾವಾಗ ಒಬ್ಬ ವ್ಯಕ್ತಿ ಇನ್ನೊಬ್ಬರೊಂದಿಗೆ ತನ್ನ ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದಾನೆ ಆವಾಗ ಪರಸ್ಪರ ಸಂವಹನ ಸಂಭವಿಸ್ತಾ ಇದೆ ಕ್ವೆಶನ್ ನಂಬರ್ ತರ್ಟಿ ಅ ಲೋ ಕಂಟೆಸ್ಟ್ ಕಲ್ಚರ್ ಈಸ್ ಒನ್ ವೇರ್ most of the information is unspoken most of the information is explicitly stated in verbal message most of the information is apparent most of the information is non existent yes a low context culture yavagle now high context culture discuss low context culture most of the information is explicitly stated in verbal message question number 31 in the communication process feedback must be ಇ ರೆಲೆವೆಂಟ್ ಟು ದ ಕಂಟೆಸ್ಟ್ ಹ್ಯಾಸ್ ಪರ್ ದ ವಿಲ್ ಆಫ್ ದ ರಿಸೀವರ್ ರೆಲೆವೆಂಟ್ ಟು ದ ಸಿಚುವೇಶನ್ ಫುಲ್ ವ್ಯಾಕ್ವಿನೆಸ್ ಸಂವಹನ ಪ್ರಕ್ರಿಯೆಯಲ್ಲಿ ಪ್ರತಿಕ್ರಿಯೆ ಹೇಗಿರಬೇಕು ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ರೆಲೆವೆಂಟ್ ಟು ದಿ ಸಿಚುವೇಷನ್ ಪರಿಸ್ಥಿತಿಗೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ಇರಬೇಕು ಕ್ವೆಶನ್ ನಂಬರ್ ತರ್ಟಿ ಟು ಆರ್ಕುಟ್ ಈಸ್ ಅ ಪಾರ್ಟ್ ಆಫ್ ಆರ್ಕುಟ್ ಯಾವುದರ ಭಾಗವಾಗಿದೆ ಇಂಟ್ರಾ ಪರ್ಸ್ನಲ್ ಕಮ್ಯುನಿಕೇಷನ್ ಮಾಸ್ ಕಮ್ಯುನಿಕೇಷನ್ ಗ್ರೂಪ್ ಕಮ್ಯುನಿಕೇಷನ್ ಇಂಟರ್ ಪರ್ಸನಲ್ ಕಮ್ಯುನಿಕೇಷನ್ Yes, orkut it is a part of interpersonal communication orkut was a social networking service owned and operated by the google the service was designed to help users meet new and old friends and maintain existing relationship and it was one of the most visited website in india and brazil in 2008 match the following artists and art the right answer is option c ఈస్ వన్ పండిత్ జస్ రాజ్ ఇస్ రిలేటెడ్ టు హిందూస్థానీ వక్యాలి కిషన్ మహారాజ్ ఈస్ రిలేటెడ్ టా రవిశంకర్ ఇస్ రిలేటెడ్ టు సీతార్ దెన్ ఉదయ్ శంకర్ ఇస్ రిలేటెడ్ టు డాన్స్ క్వశ్చన్ నంబర్ థర్టీ ఫోర్ చైనీస్ కల్చరల్ రెవల్యూషన్ లీడర్ మావో జిడాంగ్ యూజ్డ్ అ టైప్ ఆఫ్ కమ్యునన్ టు టాక్ టు ద మాస్ ఈస్ నోన్ ఆస్ చీన సాంస్కృతిక క్రాంతి నయక మావో జనసామాన్యొంద మాతనాడలు యవ రీతి సంబంధ బు option a mass line communication option b group communication option c participatory communication option d dialog communication the right answer is mass line communication the mass line is the political organizational and leadership method developed by mao zedong and the chinese communist party question number 35 the telephone model of communication was first developed in the area of టెలిఫోన్ మోడల్ ఆఫ్ కమ్యునను మొదలు యవ క్షేత్రా అభివృద్ధిపడతాలజికల్ తేరి డీస్పర్జన్ తేరి మినిమల్ ఇఫెక్ట్స్ తేరి ఇన్ఫార్మేషన్ తేరి ద రైట్ ఆన్సర్ ఈస్ ఆప్షన్ డి ఇన్ఫార్మేషన్ తేరి మాహితి సంతా బు క్వెషన్ నంబర్ థర్టీ టెలివిజన్ ఈస్ అన్ ఎక్సాంపల్ ఆఫ్ దూరదర్శన యావదే ఉదాహరణ ఆగింది లీనీయర్ కమ్యునన్ నాన్ లీనీయర్ కమ్యునన్ సర్క్యులర్ కమ్యునన్ మెకనైజడ్ కమ్యునన్ ద రైట్ ఆన్సర్ ఈస్ ఆప్షన్ ఏ లీయర్ కమ్యునికేషన్ द लिनियर मॉडल इज वन वे नॉन्न इंटरेक्टिव कम्युनिकेशन क्वेश्चन नंबर थर्टी सेवन क्लास रूम कम्युनिकेशन इज नार्मली कन्सीडर्ड एज तरगति समूह सामान्यवा हेगणस्तव इफेक्टिव अफेक्टिव कॉर्नेटिव नॉन्लेक्टिव द रईट आंसर इज ऑप्शन सी कॉर्नेटिव लिसनिंग ऑप्शन ए मे बी अ काम्पलेक्स प्रोसेस इनवा मेनी स्टेप्स ऑप्शन बी इज आलवेफ्लेक्सि ऑप्शन सी अच्ल हाबिट Option D, a physiological process occurring in a spontaneous manner. The right answer is option A. Listening may be a complex process involving many steps. Question number 39: Dash are problems arising from expression, cultural barriers, semantic problems, wrong assumptions, selecting perception. The right answer is option B: Semantic problems are arising from expression. ಶಬ್ದಾರ್ಥ ಸಮಸ್ಯೆಗಳಿನಿವೆಲ್ಲ ಅಭಿವ್ಯಕ್ತಿಯಿಂದ ಉಂಟಾಗ್ತಾ ಇವೆ ಕ್ವೆಶನ್ ನಂಬರ್ ಫೋರ್ಟಿ ವೆನ್ ಇಸ್ ದ ಕಮ್ಯುನಿಕೇಷನ್ ಪ್ರೊಸೆಸ್ ಕಂಪ್ಲೀಟ್ ವೆನ್ ದ ಸೆಂಡರ್ ಟ್ರಾನ್ಸ್ಮಿಟ್ ದ ಮೆಸೇಜ್ ವೆನ್ ದ ಮೆಸೇಜ್ ಎಂಟರ್ಸ್ ದ ಚಾನಲ್ ವೆನ್ ದ ಮೆಸೇಜ್ ಲೀವ್ಸ್ ದ ಚಾನಲ್ ವೆನ್ ದ ರಿಸೀವರ್ ಅಂಡರ್ಸ್ಟ್ಯಾಂಡ್ ದ ಮೆಸೇಜ್ ವೆನ್ ದ ರಿಸೀವರ್ ಇಸ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ದ ಮೆಸೇಜ್ ದ ಕಮ್ಯುನಿಕೇಷನ್ ಪ್ರೊಸೆಸ್ ವಿಲ್ ಎಂಡ್ ಸೊ ಯಾವಾಗ ಸ್ವೀಕರಿಸುವವರು ಸಂದೇಶವನ್ನು ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಅಲ್ಲಿಗೆ ಸಂವಹನ ಕಾರ್ಯ ಮುಕ್ತಾಯ ಆಗ್ತಾ ಇದೆ Question number 41. In which of these problems is the actual message lost in the abundance of transmitted information? Selecting perception, over communication, under communication filtering. The right answer is option B over communication. In case of over communication, the actual message is lost in the jungle of information. क्वेश्चन नंबर फोर्टी टू इफेक्टिव क्लासरूम कम्युनिकेशन ऑफ ए टीचर डिपेंड्स अपॉन थ्री ऑफ द फॉलोइंग फोर क्वालिटीज कंटेंट मास्टरी क्लैरिटी इन लैंग्वेज टीचिंग कंसिस्टेंट इन प्रेजेंटेशन कंप्लीटिंग पोर्शन इन टाइम ये ऑप्शन इज करेक्ट ये इफेक्टिव क्लासरूम कम्युनिकेशन ऑफ ए टीचर डिपेंड्स अपॉन कंटेंट मास्टरी क्लैरिटी इन लैंग्वेज टीचिंग कंसिस्टेंसी इन प्रेजेंटेशन शिक्षकरा परिणामाकारी तरगती समونه यादव मिले अपेंड यादव मिले डिपेंड ಆಗಿದೆ ಅಂತಂದ್ರೆ विषय पांडित्यದ ಮೇಲೆ ભાષા বোধನ ಸ್ಪಷ್ಟತೆಯ ಮೇಲೆ ಪ್ರಸ್ತುತಿಯಲ್ಲಿನ ಸ್ಥಿರತೆಯ ಮೇಲೆ ಕ್ವೆಶ್ಚನ್ ನಂಬರ್ 43 ವಾಟ್ ಇಸ್ ಕಾಂಟೆಕ್ಸ್ಟ್ ಇನ್ ಕಮ್ಯುನಿಕೇಶನ್ ಎಫೆಕ್ಟಿವ್ ಕಮ್ಯುನಿಕೇಶನ್ ವರ್ಬಲ್ ಅಂಡ್ ನಾನ್ ವರ್ಬಲ್ ರೆಸ್ಪಾನ್ಸಸ್ ಟು ಮೆಸೇಜ್ ಅ ಫಿಸಿಕಲ್ ಅಂಡ್ ಸೈಕಾಲಜಿಕಲ್ ಎನ್ವಯরনಮೆಂಟ್ ಫಾರ್ ಕನ್ವರ್ಸೇಷನ್ ಅಂಡ್ ಇಂಟರ್‌ಫೆರೆನ್ಸ್ ವಿತ್ ಮೆಸೇಜ್ ರಿಸೆಪ್ಷನ್ ಯಸ್ कंटेक्स्ट इन कम्युनिकेशन रेफर्स टू अ फिसल आइकोलॉजिकल एनवा कन्वर्जेशन संभाषण के दैहिकनिक वातावरण कंटेक्स्ट अभी क्वेश्चन नंबर फोर्टी फोर मैच द फॉलोविंग द रईट आंसर इज ऑप्शन सी रिटेड टू ए टीचर आस्कल ओरल अ स्टूडेंट टू ड्रा अ ग्राफ ऑन द्लैक बोर्ड बीज आर् टीचर रईट रिटर्न सी टू द चिलड्र సి ఈస్ క్యూ టీచర్ షోస్ అ డిజిటల్ డయగ్రామ్ ఆన్ ద బ్లాక్ బోర్డ్ టీచర్ బికామ్స్ సిబ్బాలిక్ క్వశ్చన్ క్వశ్చన్ నంబర్ ఫార్టీ ఫైవ్ విచ్ ఆఫ్ ద ఫాల్వింగ్ ఈస్ నాట్ ట్రూ అబౌట్ గ్రేప్ వైన్ గ్రేప్ వాయిన్ కమ్యూనిషన్ బయ్యూ నిజ అలా ఇట్ ఈస్ ఫాస్టర్ దాన్ ఫార్మల్ కమ్యూనిషన్ నెట్వర్క్ ఇట్ ఈస్ లెస్ అక్యూరేట్ దాన్ ఫార్మల్ నెట్వర్క్ ఇట్ ఈస్ ఫౌండ్ ఇన్ ఆల్మోస్ట్ ఆల్ ఆర్గనైజేషన్ ఇట్ ఈస్ పిపర్డ్ ఓవర్ ఫార్మల్ కమ్యూని ఇస్ వెరీ ఈజీ క్వశ్చన్ ఆప్షన్ డి విచ్చ్ంగ్ ఇస్ నాట్ ట్రూ అబౌట్ గ్రేన్ ఇట్ ఈస్ పిపర్డ్ ఓవర్ ఫార్మల్ కమ్యూనిషన్ ఇది सरिया दिस इज़ करेक्ट बिकॉज दिस इज वी प्रिपेयर ग्रे पॉइंट कम्युनिकेशन इन ऑर्गेनाइजेशन क्वेश्चन नंबर फोर्टी सिक्स अ फिस्ड आटगरइज ऑफ़ पीपल बेस्ड ऑफ़ क्वालिटीज इज कॉल्ड पूर्व निर्धारित गुणग आधार मेले जनर गुंप वर्गीकृत अना डाश अरत जनरलिंग कन्सिसन स्टीरो oversimplification the right answer is option c stereotype stereotype it is a mistaken idea or belief many people have about a thing or group question number 47 communication in the class fails because the students are inattentive the teacher is monotonous in delivering the message the students have no interest in the lesson being taught there is very much noise in and around the classroom is yes, the right answer is communication fails ಬಿಕಾಸ್ ದ ಟೀಚರ್ ಇಸ್ ಮೊನೋಟಾನಸ್ ಇನ್ ಡೆಲಿವರಿಂಗ್ ದ ಮೆಸೇಜ್ ಯಾವಾಗ ಶಿ ಸಂದೇಶವನ್ನು ತಲುಪಿಸುವಲ್ಲಿ ಶಿಕ್ಷಕರು ಏಕತಾನತೆ ಹೊಂದಿರ್ತಾರೆ ಅಂದರೆ ಕೆಲವು ವಿದ್ಯಾರ್ಥಿಗಳಿಗೆ ಮಾತ್ರ ಮಹತ್ವವನ್ನು ನೀಡ್ತಾರೆ ಯಾವಾಗ ಸಮೂಹನ ವಿಫಲ ಆಗ್ತಾ ಇದೆ ಕ್ವೆಶನ್ ನಂಬರ್ ಫೋರ್ಟಿ ಏಟ್ ಆ ಸ್ಪೀಕರ್ ಯೂಸಿಂಗ್ ಕಾಂಪ್ಲೆಕ್ಸ್ ಟರ್ಮ್ ಇಸ್ ಆನ್ ಎಕ್ಸಾಂಪಲ್ ಆಫ್ ಸಂಕೀರ್ಣ ಪದಗಳನ್ನು ಬಳಸುವ ಸ್ಪೀಕರ್ ಯಾವುದಕ್ಕೆ ಉದಾಹರಣೆ ಫಿಸಿಯೋಲಾಜಿಕಲ್ ನಾಯ್ಸ್ ಸೈಕೊಲಾಜಿಕಲ್ ನಾಯ್ಸ್ ಸಿಮ್ಯಾಂಟಿಕ್ ನಾಯ್ಸ್ ಫಿಜಿಕಲ್ ನಾಯ್ಸ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಸಿಮ್ಯಾಂಟಿಕ್ ನಾಯ್ಸ್ ಶಬ್ದಾರ್ಥದ ಶಬ್ದ क्वेश्चन नंबर फोर्टी नईन एंड एक्सापल ऑफ फिजियोलॉजिकल फिजोलाजिकल नॉयजिस शारीरिक शब्द उदाहरण पीलिंग हंग हंग्री अ हम हमिंग एयर कंडीशनर यूनिट अ लॉन्ड मून मूवर अ स्पीकर यूजिंग कॉम्प्लेक्स टर्म द राइट आंसर इज ऑप्शन ए फीलिंग हंग्री टूडेज लास्ट क्वेश्चन विच ऑफ दिसज इज नॉट अ कमांडमेंट ऑफ इफेक्टिव कम्युनिकेशन क्लैरिटी इन अ लैंग्वेज लिसन पुअरली होम कम्युनिकेशन स्किल्स एडिक्वेट मीडियम The right answer is option B, listen, listening poorly. Uh, it is not a commandment of effective communication. Okay, friends, this is about our today's session. If you are preparing for Karnataka Set 2023 paper 1, we are providing complete theory lectures, MCQs lectures, practice MCQ set, 50 mock tests, PYQs. Uh, notes in English and Canada only at rupees two thousand. If you want to join, you can download Global Online app from the Play Store and you register yourself. In the search for courses, you can search KSA two thousand twenty three paper one. You will access the course. Yes, I will show the best to all. Thank you.